ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಕೇವಲ ಗಮಕದಲ್ಲಿ ಆಸಕ್ತಿ ಹೊಂದಿರುವವನಾಗಿದ್ದೇನೆ. ನಮ್ಮ ತಂದೆಯವರು ಶ್ರೀ ರಾಮಸ್ವಾಮಿ ಅಯ್ಯರ್ ಒಬ್ಬ ಅದ್ಭುತ ಗಮಕಿಗಳಾಗಿದ್ದರು. ಶಿವಮೊಗ್ಗ ಸಾಗರದಲ್ಲಿ ಮುನ್ಸಿಪಲ್ ಕಾಲೇಜ್ ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆಗಿದ್ದವರು. 2005ರಲ್ಲಿ ತೀರ್ಕೊಂಡ್ಬಿಟ್ರು. ಅವರು ಹಾಡಿದ ಧಾಟಿ ಧ್ವನಿಯನ್ನು ನೆನೆಸಿಕೊಳ್ಳುವ ಸೌಭಾಗ್ಯ ನನ್ನ ಖುಷಿಗಾಗಿ ಈ ವಿಡಿಯೋ ಮಾಡಿದ್ದೇನೆ. ಸಹೃದಯರು, ಕೇಳುಗರು ಪ್ರೋತ್ಸಾಹಿಸುವರೆಂದು ನನ್ನ ಭಾವನೆ, ವಿನಂತಿ. ಒಂದೆರಡು ಸಾಲುಗಳನ್ನು ನಾನು ಕೇಳಿಸಿಕೊಂಡಂತೆ, ನಾನು ಗಮಕಿಯಲ್ಲ, ಗಮಕ ಪಂಡಿತನಲ್ಲ, ನಾನು ಕೇಳಿಸಿಕೊಂಡಂತೆ ನಾನು ತಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಶ್ರೀ ಗುರುಭ್ಯೋ ನಮಃ. ಶ್ರೀ ವನಿತೆಯ ರಸನೆ, ವಿಮಲ ರಾಜೀವ ಪೀಠನ ಪಿತನೇ, ಜಗಕತಿ ಪಾವನನೆ, ಸನಕಾದಿ ಸಜ್ಜನ ನಿಕರದಾತಾರ, ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ, ಕಾವುದು ಆನತ ಜನವ, ಕಾವುದು ಆನತ ಜನವ ಗದುಗಿನ ವೀರನಾರಾಯಣ. ಗಜಮುಖನೇ ಮೆರವೇಕದಂತನೇ ನಿಜ ಗುಣಾನ್ವಿತ ಪರಶುಧಾರನೇ, ರಜತಗಿರಿಗೊಡೆಯನ ಕುಮಾರನೇ ವಿದ್ಯವಾರಿಧಿಯೇ, ಅಜನು ಹರಿರುದ್ರಾದಿಗಳು ನೆರೆ ಭಜಿಸುತ್ತಿರಲನವರತ ನಿನ್ನನು ತ್ರಿಜಗವಂದಿತ ಗಣಪ ಮಾಳ್ಪುದುಮತಿಗೆ ಮಂಗಳವ.
ವರಮಣಿಗಳಿಂದೆಸೆವ ಮೌಳಿಯ ಸರಸಿಜಾರಿಯ ಕಿರಣದೋಳಿಯ ವಿರಚಿಸಿದ ಸಿಂಧೂರ ಭಾಳದಿ ಕುಣಿವ ಕುಂತಳದ ಕರಿನಿಭಾಕೃತಿಯ ನಿಪ ಮೋದದ ವಿಸ್ತರದ ಗಣಪತಿ, ಮಾಡೆಮಗೆ ನಿರ್ವಿಘ್ನದಾಯಕವ, ಮಾಡೆಮಗೆ ನಿರ್ವಿಘ್ನದಾಯಕವ. ಓಂ ಸ್ವಸ್ತಿ.